ಯಾವ ಒಂದು ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಸಾರ ಆಗ್ತಾ ಇದೆ ಹೆಣ್ಮಕ್ಳದು? ಯಾಕೆ ಈ ಊರಿನವ್ರು ಯಾರು ದುಡ್ಡು ಕೊಡಲ್ಲ ಅಂತನಾ? ಮನೆ ಹೆಣ್ಣು ಹೆಣ್ಮಕ್ಳಿಗೆ ಯಾರಿಗೋ ಈ ತರನ ಬ್ರೂಟಲ್ ಆಗಿ ಸಾಯಿಸ್ಬಿಟ್ಟು ಲೋಪರ್ ಸುವರ್ ನನ್ ಮಕ್ಳುಗಳು ಕತ್ತು ಗಿತ್ತು ತಿರುಗಿಸ್ಬಿಟ್ಟು ಬಿಟ್ಬಿಟ್ರೆ ಸುಮ್ನೆ ಇರ್ತೀರೇನ್ರಿ?
ಮಾತಾಡ್ಬೇಡಿ, ನಮ್ಮ ನ್ಯಾಯ ಕೇಳ್ಬೇಡಿ, ನಮ್ಮ ಹಕ್ಕನ್ನ ಚಲಾಯಿಸ್ಬೇಡಿ ಅನ್ನೋ ಅಧಿಕಾರ ಯಾವ ಕಾನೂನಲ್ಲೂ ಇಲ್ಲ ನಮ್ಮನ್ನ ತಡೆಗಟ್ಟೋದಕ್ಕೆ. ಆರೋಪಿಗೆ ಯಾರೆಂತಾನು ಇನ್ನು ಕಂಡಿರ್ದಿಲ್ಲ, ಏನೋ ರಚನೆ ಮಾಡಿದ್ದಾರೆ, ಸಿಗ್ತಾರೆ ಅಂತ ಹೇಳ್ತಾರೆ, ಫೈನ್. ಆದ್ರೆ ಘಟನೆ ಆಗಿ ನಾಲ್ಕೈದು ದಿವಸ ಆಗಿದೆ, ಇಲ್ಲಿ ಭದ್ರತೆ ಏನ್ ಕೊಟ್ರಿ?
ಭದ್ರಾಪುರ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೇವೆ. ಈ ಗ್ರಾಮದಲ್ಲಿ ಇರ್ತಕ್ಕಂಥ ಜನರನ್ನ ಫಸ್ಟ್ ತಾವೆಲ್ಲರೂ ನೋಡ್ಬೇಕಾಗಿರ್ತಕ್ಕಂಥದ್ದು ಮೊದಲನೇದಾಗಿ. ಏನಕ್ಕೆ ಅಂತಂದ್ರೆ ಈ ದುಷ್ಟತನ, ದುರ್ಬುದ್ಧಿ, ದುರ್ವ್ಯಾಮೋಹ ಏನು ಇಲ್ಲದೆ ಇರ್ತಕ್ಕಂಥ ಮುಗ್ಧ ಜನ ಅನ್ನೋದು ಎದ್ದು ಕಾಣಿಸ್ತಾ ಇರ್ತಕ್ಕಂಥದ್ದು ಮೊದಲನೇದಾಗಿ. ಇನ್ನು ಎರಡನೇ ವಿಚಾರ ಅಂತ ಬಂದಾಗ ಇಂಥ ಜನರಿಗೆ ಏನು ಅನ್ಯಾಯ ಆಗಿರ್ತಕ್ಕಂಥದ್ದು ಅದನ್ನ ಕೇಳೋದಕ್ಕೆ ನ್ಯಾಯ ಕೊಡಿ ಸ್ವಾಮಿ ಅಂತ ಕೇಳೋದಕ್ಕೆ ಹೋದ್ರೆ ಇಡೀ ಜನರನ್ನ ಬೆಳಗ್ಗೆಯಿಂದ ಪಾಪ ಇಷ್ಟೂ ಜನರನ್ನ ಸ್ಟೇಷನ್ ಹತ್ರ ಕರ್ಕೊಂಡೋಗಿ ನ್ಯಾಯ ಕೊಡಿಸ್ತೀವಿ ನಿಮ್ಗೆ, ನಿಮ್ಗೆ ಅದನ್ ಮಾಡ್ತೀವಿ ಇದನ್ ಮಾಡ್ತೀವಿ ಅಂತ ಆಶ್ವಾಸನೆ. ಇಲ್ಲಿ ನಮ್ಮ ಸಿಟಿ ಜನರಿಗೆ ಮತ್ತೆ ಕೆಲವು ಹಳ್ಳಿ ಜನರಿಗೆ ಮಾತ್ರ ಆಶ್ವಾಸನೆಗಳನ್ನ ಕೊಡ್ತಾ ಇದ್ರು. ಏನಂತ, ಆ ನಿಮ್ಮ ಒಂದ್ ಊರಿಗೆ ನಾವು ಕರೆಂಟ್ ಹಾಕಿಸ್ತೇವೆ, ಬೀದಿ ದೀಪ ಹಾಕಿಸ್ತೇವೆ, ಅದು ಇದು ಇನ್ನೊಂದು ಮತ್ತೊಂದಂತ. ಆದ್ರೆ ಸತ್ಯ ಮಾಡಿ ಹೇಳ್ತೀನಿ ವೀಕ್ಷಕರೇ, ಇಲ್ಲಿ ಏನಿದೆ ಈ ಭದ್ರಾಪುರ ಅನ್ನೋ ಒಂದು ಗ್ರಾಮ, ಇಲ್ಲಿಗೆ ಸಾಮಾನ್ಯ ಪ್ರಜ್ಞೆಯಿಂದನ ಒಂದು ಬಿ ಎಂ ಟಿ ಸಿ ಬಸ್ಸಿನ ವ್ಯವಸ್ಥೆ ಇಲ್ಲ. ಇದು ಬೆಂಗಳೂರಿನ ಒಂದು ಲಿಮಿಟ್ಸ್ ಗೆ ಸೇರುತ್ರಿ. ಬೆಂಗಳೂರಿಂದ ಒಂದ್ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಇಲ್ಲಿಗೆ ಬಂದ್ರೆ ಸೀದಾನ ಭದ್ರಾಪುರ ಅನ್ನೋ ಗ್ರಾಮಕ್ಕೆ ಬರ್ತೀವಿ ನಾವು. ಸೊ ಈ ಊರಿನಲ್ಲಿ ಅಟ್ಲೀಸ್ಟ್ ಕನಿಷ್ಠ ಏನು ಕನಿಷ್ಠ ಪಕ್ಷ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ. ಇನ್ನು ಎರಡನೇ ವಿಚಾರ ಅಂತ ಬಂದಾಗ ನೈಟ್ ಪೂರಾ ಕರೆಂಟ್ ಇರಲ್ಲ ಅಂತ ಹೇಳಿದ್ರು ಊರಿನ ಗ್ರಾಮಸ್ಥರು. ಹೇಳ್ತಾ ಇರೋ ಪ್ರಕಾರ ನೈಟ್ ಪೂರಾ ಕರೆಂಟ್ ಇರಲ್ಲ ಅಂದ್ರೆ ಹೆಣ್ಮಕ್ಳು, ಇವರ ಪ್ರಕಾರ ಹೆಣ್ಮಕ್ಳು ಹೊರಗಡೆ ಕೂಡ ಬರಬಾರ್ದು. ಹೆಣ್ಮಕ್ಳು ಹೊರಗಡೆ ಬಂದ್ರೆ ಅಕಸ್ಮಾತ್ ಏನಾದ್ರು ಹಿಂಗ್ ಯಾವನಾದ್ರೂ ದುಷ್ಟ ನನ್ ಮಗ, ಲೋಫರ್ರು ಲಫಂಗ ಕಚಡ ನನ್ ಮಗ ಹಿಂಗ್ ಏನಾದ್ರು ಮಾಡ್ದಾಗ ಒಂದ್ ನಾಲ್ಕ್ ಲಕ್ಷ ರೂಪಾಯಿ ಐದ್ ಲಕ್ಷ ರೂಪಾಯಿ ಕೈಲಿ ಇಟ್ಬಿಟ್ಟು ಆ ಮುಗಿದೋಯ್ತಮ್ಮ ಅಂತಂದ್ ಹೇಳ್ಬಿಟ್ಟು ಕೈ ತೊಳ್ಕೊಳ್ಳುವಂತ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವಲ್ವಾ. ಇದಕ್ಕೆ ಎಂತ ವಿಪರ್ಯಾಸ ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ. ಖಂಡಿತವಾಗಿ ಇಂಥ ಮುಗ್ಧ ಜನರಿಗೆ ಅಟ್ಲೀಸ್ಟ್ ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಏನು ಮೂಲಭೂತ ಸೌಕರ್ಯಗಳನ್ನ, ಸರ್ಕಾರದಿಂದ ಬರುವಂತ ಸೌಕರ್ಯ ಸೌಕರ್ಯಗಳನ್ನ ಒದಗಿಸ್ಕೊಂಡ್ ಕೊಡಿ ಸ್ವಾಮಿ ಅಂತ ಕೇಳಿದ್ರೆ ಇಲ್ಲಿರ್ತಕ್ಕಂಥ ಮೆಂಬರ್ಸ್ ಗಳಾಗ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗ್ಬೋದು, ಅವರ ಒಂದು ಆ ಏನಂತಾರೆ ಇಷ್ಟ ಬಂದಾಗ ಬರೋದು, ಕಷ್ಟ ಆದಾಗ ಹೋಗೋದು. ಪಾಪ ಕೆಲವ್ರಿಗೆಲ್ಲ ಗೊತ್ತೇ ಇಲ್ಲದೆ ಇರ್ತಕ್ಕಂಥದ್ದು ಇನ್ನೊಂದು ವಿಶೇಷ. ಈ ಗ್ರಾಮಸ್ಥರು ಯಾರು, ಈ ಒಂದು ಮೆಂಬರ್ ಯಾರಿದ್ದಾರೆ ಈ ಗ್ರಾಮಸ್ಥರು, ಈ ಗ್ರಾಮಸ್ಥರಿಗೆ ಆ ಮೆಂಬರ್ ಇವತ್ತಿನವರೆಗೂ ಬಂದೇ ಇಲ್ವಂತೆ, ಕೆಲವ್ರಿಗೆ ಗೊತ್ತೇ ಇಲ್ವಂತೆ. ವಿಪರ್ಯಾಸ ನೋಡಿ, ಬಂದು ಓಟ್ ಕೇಳೋದಕ್ ಮಾತ್ರ ಬರ್ತಾರೆ, ಇಲ್ಲಿ ಏನಾದ್ರೂ ಒಂದು ಹೆಚ್ಚು ಕಮ್ಮಿ ಆಗ್ತಾ ಇದೆ ಅಂತಂದಾಗ ಖಂಡಿತವಾಗಿ ಬರಲ್ಲ ಅಂತ ಅನ್ನೋದು ವಿಪರ್ಯಾಸ. ಎಸ್ ಮೇಡಮ್ನವ್ರೆ, ತಾವು ಹೇಳೋದಾದ್ರೆ.
ಭದ್ರಾಪುರ ಹೆಸರಿಗೆ ಭದ್ರಾಪುರ, ಭದ್ರ ಅಂತ ಭದ್ರಾಪುರ. ಅದು ತುಂಬಾ ಹರಸಾಹಸ ಪಟ್ಟು ನಮ್ಮ ರಾಜ್ಯದ ಡಿ ಸಿ ಎಂ ಅವರು ಬಿಡದಿನ ಬೆಂಗಳೂರಿಗೆ ಸೇರಿಸ್ಲೇಬೇಕು ಅಂತ ಹೇಳಿ ಬೆಂಗಳೂರಿಗೆ ಸೇರ್ಸಿರುವಂತದ್ದು. ಇಲ್ಲಿ ಕಾಡಿನ ಜನ ಇರುವಂತವ್ರು, ಕಾಡ್ ಬಿಟ್ಟು ನಾಡ್ ನೋಡೋಣ ಅಂತ ಹೇಳಿ ಬುಡಕಟ್ಟ ಜನ, ಅಕ್ಕಿ ಪಿಕ್ಕಿ ಜನ ಜನಾಂಗದವರು ಇಲ್ಲಿರುವಂತವ್ರು, ತೀರಾ ಬಡವರು. ಅವ್ರಿಗೆ ನೀವ್ ಯಾವ್ದು ಚಿನ್ನ ವಜ್ರ ದುಡ್ಡು ಏನು ತಂದ್ಕೊಡ್ಬೇಡ್ರಿ ಸ್ವಾಮಿ. ಅವ್ರು ಕೇಳ್ತಾ ಇರೋದು ಒಂದಿಷ್ಟು ಮೂಲಭೂತ ಸೌಕರ್ಯಗಳು, ಓಡಾಡಕ್ಕೆ ಬಸ್ಸು, ಕುಡಿಯೋದಕ್ಕೆ ನೀರು, ಇಪ್ಪತ್ನಾಲ್ಕು ಗಂಟೆ ಕರೆಂಟು, ರೇಷನ್ ಅಕ್ಕಿ ಏನು ಸರ್ಕಾರದಿಂದ ಕೊಡ್ತಾರೆ ಆ ಒಂದು ರೇಷನ್ ಅಕ್ಕಿ, ಊರಿಗೊಂದು C C T V camera, ಹಾಗೆ ಒಳ್ಳೆ ರೋಡು, ಮೋರಿ ಸ್ವಚ್ಛತೆ. ನೋಡ್ತಾ ಇದ್ರೆ ನಿಂತ್ಕೊಳ್ಳಕ್ ಕೂಡ ಆಗೋದಿಲ್ಲ, ನಿಂತ್ಕೊಳ್ಳಕ್ ಕೂಡ ಆಗೋದಿಲ್ಲ. ಇದು ಬೆಂಗಳೂರು ಲಿಮಿಟ್ಸ್ ಗೆ ಸೇರುವಂತದ್ದು, ಡಿ ಸಿ ಎಂ ಕ್ಷೇತ್ರಕ್ಕೆ ಸೇರುವಂತದ್ದು. ಅತಿ ಹೆಚ್ಚು ಘೋರ ಘಟನೆ ಅಂದ್ರೆ ನಮ್ಮ ಪುಟ್ಟ ಹೆಣ್ಣು ಮಗಳು ಖುಷಿ ಏನಿದ್ದಾಳೆ, ವೆಕೇಶನ್ ಅಂತ ಹೇಳಿ ಶಾಲೆ ರಜಕ್ ಅಂತ ಹೇಳಿ ಹಾಸ್ಟೆಲ್ ಇದ್ದಂತ ಹೆಣ್ಣು ಮಗಳು ಮನೆಗ್ ಬಂದಿದ್ದಕ್ಕೆ ಅಮ್ಮನ ಮೇಲೆ ತುಂಬಾ ಪ್ರೀತಿ ಇರುವಂತ ಹೆಣ್ಮಗ್ಳು ನನ್ನ ಅಮ್ಮನ ದಿನಾಚರಣೆ ಮಾಡ್ಬೇಕು, ಮದರ್ಸ್ ಡೇ ಮಾಡ್ಬೇಕು, ಅಮ್ಮನ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಹೇಳಿ ಕೇಕ್ ತರಕ್ ಹೋಗುವಂತ ಹೆಣ್ಮಗ್ಳು ವಾಪಸ್ ಕೇಕ್ ಆಗಿ ಮನೆಗ್ ಬಂದಿದ್ದಾಳೆ. ಕೇಕ್ ಆದ್ರೂ ಪರವಾಗಿಲ್ಲ, ಹೆಂಗ್ ಕೊಚ್ಚಿ ಕೊಚ್ಚಿ ಹಾಕಿ ತಿಂತಾರೆ ಆ ಲೆವೆಲ್ಗೆ ಆ ಹೆಣ್ಣು ಮಗುನ ಬರ್ಬರ್ವಾಗಿ ಹತ್ಯ, ಮಾತು ಬರಲ್ಲ, ಕಿವಿ ಕೇಳೋದಿಲ್ಲ ಅಂತ ಒಂದು ಹೆಣ್ಣು ಮಗಳನ್ನ ಬರ್ಬರವಾಗಿ ಹತ್ಯೆ ಮಾಡಿ ಕೊಲೆ ಮಾಡಿ ಬಿಸಾಕಿ ಸುಮಾರು ಐದು ದಿವಸ ಆಗದೆ ಆರೋಪಿಗಳಿನ್ನು ಪತ್ತೆ ಹಾಕಿಲ್ಲ, ಆರೋಪಿಗೆ ಯಾರೆಂತ ಇನ್ನು ಕಂಡಿರ್ದಿಲ್ಲ, ಏನೋ ರಚನೆ ಮಾಡಿದ್ದಾರೆ ಸಿಗ್ತಾರೆ ಅಂತ ಹೇಳ್ತಾರೆ, ಫೈನ್. ಆದ್ರೆ ಘಟನೆ ಆಗಿ ನಾಲ್ಕೈದು ದಿವಸ ಆಗಿದೆ, ಇಲ್ಲಿ ಭದ್ರತೆ ಏನ್ ಕೊಟ್ರಿ, ರಕ್ಷಣೆ ಏನ್ ಕೊಟ್ಟಿದ್ದೀರಾ? ಒಂದೇ ದಿವಸದಲ್ಲಿ C C T V camera ಹಾಕ್ಬೋದು, ಹಾಕಿದ್ದೀರಾ? ಹಾಕಿಲ್ಲ. ಒಂದೇ ದಿವಸದಲ್ಲಿ ಒಂದ್ ಪೊಲೀಸ್ ಚೌಕ್ ಮಾಡಿ ಕೊಡ್ಬೋದು, ಇವ್ರ ಭದ್ರತೆ ಕೊಡ್ಬೋದು, ಕೊಟ್ಟಿದ್ದೀರಾ? ಇವ್ರಗ್ ಭಯ ಬಂದಿದೆ. ಏ ಬರೋರ್ನೆಲ್ಲಾರ್ನು ದೌರ್ಜನ್ಯ ಮಾಡಿ ಬಾಯಿ ಮುಚ್ಚುವಂತ ಕೆಲ್ಸ ಮಾಡ್ತಾ ಇದ್ರೆ ನಾವ್ ಯಾಕ್ ಮಾತಾಡ್ಬಾರ್ದಾ? ನಮಗ್ ಮಾತಾಡಕ್ ಹಕ್ಕಿಲ್ವಾ? ನಮಗ್ ಸ್ವತಂತ್ರವಾಗಿ ಓಡಾಡಕ್ ಹಕ್ಕಿಲ್ಲ, ಮಾತಾಡಕ್ ಹಕ್ಕಿಲ್ಲ, ನಮ್ಮ ಹಕ್ಕುಗಳನ್ನ ಕೇಳಕ್ಕೆ ಹಕ್ಕಿಲ್ಲ, ಮತ ಹಾಕಕ್ಕೂ ಹಕ್ಕಿಲ್ಲ. ಪ್ರತಿ ಒಂದನು ಹಣವನ್ನ ಮುಂದೆ ಇಟ್ಟಿ ನಮ್ಮನ್ ಕೊಂಡ್ಕೊಳ್ಳುವಂತ ಕೆಲ್ಸ ಮಾಡ್ತಾ ಇದ್ದಾರೆ ಅಂದ್ರೆ ರಾಜಕಾರಣಿಗಳು. ಆ ರಾಜಕಾರಣಿಗಳು ಕುಣಿಯೋ ತಕ್ಕಂಗೆ ಅಧಿಕಾರಿಗಳು ಕುಣಿತಾ ಇದಾರೆ ಅಂದ್ರೆ ಒಂದ್ ಕೆಲ್ಸ ಮಾಡಿ, ಎಲ್ಲಾ ಬಡ ಜನರನ್ನ ಎತ್ಕೊಂಡೋಗಿ ಹಡ ಇಟ್ಬಿಡಿ, ಮಾರಾಟಕ್ಕೆ ಇಟ್ಬಿಡಿ. ನಾವಂದ್ರೆ ಬದುಕಿದ್ದಾಗೂ ಒಂಥರ ನಿನ್ ರೇಟ್ ಎಷ್ಟು, ಬದುಕಿದಾಗೂ ಐನೂರು ಸಾವಿರ ಕೊಟ್ಟು ನಿನ್ ರೇಟ್ ಎಷ್ಟು, ಅದನ್ನೇ ಸತ್ತೋಗುನು ಸಹ ಈ ಖುಷಿ ಅನ್ನೋ ಹೆಣ್ಣು ಮಗಳಿಗೂ ಸಹ ಇಲ್ಲಿಂದ ಬಂದಂತ ರಾಜಕಾರಣಿಗಳು ಮಾಡಿದಂತ ಕೆಲ್ಸ ತಗೋ ಅಮ್ಮ ಚೆಕ್ಕು, ಆ ಹೆಣಕ್ ಕೂಡ ಹಣ ಕಟ್ಟಿ ಬೆಲೆ ಕಟ್ಟಿ ಹೋಗಿರುವಂತ ರಾಜಕಾರಣಿಗಳು. ನ್ಯಾಯ ಸಿಗುತ್ತೋ ಇಲ್ವೋ ನನಗಂತೂ ಕಾನೂನ್ ಮೇಲೆ ನಂಬಿಕೆ ಇಲ್ಲ. Because ನೀವು ಈ ಹಳ್ಳಿದಲ್ಲಿದ್ದೀರಾ, ನೀವೆಲ್ಲಾರುನು, ನಾವು ಬೆಂಗಳೂರಲ್ಲಿ ಇದೀರಿ. ಸಿಟಿದಲ್ಲಿ C C T V camera ಇದ್ದು ಎಲ್ಲಾ ಸೌಕರ್ಯ ಇದ್ರೇನು ಅತ್ಯಾಚಾರ ಕೊಲೆ ಆಗೋಗ ಅಲ್ಲೇ ನಮಗೆ ನ್ಯಾಯ ಸಿಗ್ದಿರೋ ರೋಗ ಇಲ್ಲಿ ಸಿಗುತ್ತಾ?
ಇಲ್ಲಿ ಸಿಗುತ್ತಾ? ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಧರ್ಮಸ್ಥಳದ ಸೌಜನ್ಯ. ಹದ್ನೈದು ವರ್ಷದಿಂದ ಸೌಜನ್ಯ ಇದೇ ತರ ಅತ್ಯಾಚಾರ ಕೊಲೆ ಮಾಡಿ ಬಿಸಾಕಿದ್ ಇವತ್ತಿಗೂ ನಿರಂತರ ಹೋರಾಟ ನಡೀತಾ ಇದೆ. ಸೌಜನ್ಯಗೂ ಖುಷಿಗೂ ವ್ಯತ್ಯಾಸ ಇಲ್ಲ. ಆವತ್ ಸೌಜನ್ಯ ಮೇಲೆ ಆದೋಗ ಯಾವುದೇ ತರ ಅವತ್ತು ಒಳ್ಳೆ ಈ ತರ ಸೋಷಿಯಲ್ ಮೀಡಿಯಾ ಇರ್ಲಿಲ್ಲ. ಈಗ ಖುಷಿದಾದೋಗ ಒಳ್ಳೆ ಸೋಷಿಯಲ್ ಮೀಡಿಯಾ ಇದೆ, ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಬಟ್ ಈಗ್ಲೂ ಸಹ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ಎಲ್ಲಿ ತಪ್ಪಾಗ್ತಾ ಇದೆ? ನಾವ್ ಮತ ಹಾಕೋದ್ರಿಂದ ತಪ್ಪಾಗ್ತಾ ಇದೆ. ನಾವ್ ಚುನಾವಣೆದಲ್ಲಿ ಇವ್ರನ್ನೆಲ್ಲ ಗೆಲ್ಸ್ತೀರಲ್ಲ, ನಮಗ್ ರಕ್ಷಣೆ ಕೊಡಿ, ನಮ್ಗೆ ಮೂಲಭೂತ ಸೌಕರ್ಯ ಕೊಡಿ ಅಂತೇಳಿ ಇವ್ರು ರಕ್ಷಣೆ ಕೊಡೋರಲ್ಲ, ನಮ್ಮ ಸ್ವತಂತ್ರವನ್ನು ಕಿತ್ಕೊಳ್ಳುವಂತ ಹಕ್ಕನ್ ನಾವೇ ಕೊಡ್ತಾ ಇದೀವಿ. ಮೊದ್ಲು ನಾವ್ ಬದ್ಲಾಗ್ಬೇಕು.
ಎಸ್.
ಬಿಡ್ದಿದಲ್ಲಿ ಘಟನೆ ಆಗಿ ನಾಲ್ಕೈದು ದಿವಸ ಆಗದೆ ಇವತ್ಗೂನು ಸಹ ಬದಲಾವಣೆ ಆಗಿಲ್ಲ. ಸಿಸಿಟಿವಿ ಕ್ಯಾಮ್ರಾ ಹಾಕಿಲ್ಲ. ಒಂದೇ ದಿವಸದಲ್ಲಿ ಈ ಕ್ಷೇತ್ರದ ಶಾಸಕರ ಹಾಕ್ಬೋದಾಗಿತ್ತು. ಈ ಊರಿನ ಮೆಂಬರು ತಿರುಗ್ ಕೂಡ ನೋಡಲ್ಲ ಅಂತಾರಿ, ನೋಡೋದೇ ಇಲ್ವಂತೆ. ಯಾರಾದ್ರೂ ಈ ಊರವ್ರು ಪಂಚಾಯತಿ ಮೆಂಬರ್ ಕಾಲ್ ಮಾಡಿದ್ರೆ ಭದ್ರಾಪುರದ ಪ್ರತಿ ಒಬ್ಬರ ನಂಬರ್ ಬ್ಲಾಕ್ ಲಿಸ್ಟ್ ಅಂತೆ. ಇದು ಮುಖ್ಯವಾಗಿ ಅಂದ್ರೆ ನೀವ್ ಏನಕ್ಕೋಸ್ಕರ ಗೆಲ್ತಾ ಇದೀರಾ? ನಿಮ್ಮ ಆಸ್ತಿ ಅಂತಸ್ತು ಇನ್ಕ್ರೀಸ್ ಮಾಡ್ಕೊಳಕೋಸ್ಕರ ಜನನ ಮುಂದೆ ಇಟ್ಕೊಂಡು ನೀವು ಅಧಿಕಾರಿಗಳನ್ನ ಪಟ್ಟದಲ್ಲಿ ಕುತ್ಕೊಳ್ತಾ ಇದೀರ ಹೊರತು ಜನರನ್ನ ಬದಲಾಯಿಸ್ತಾ ಇಲ್ಲ, ಊರ್ನ ಬದಲಾಯಿಸ್ತಾ ಇಲ್ಲ, ರಾಜ್ಯವನ್ನ ಬದಲಾಯಿಸ್ತಾ. ನೀವು ಬದ್ಲಾಗ್ತಾ ಇದೀರಾ, ನಿಮ್ಮ ಸ್ಟೇಟಸ್ ಬದ್ಲಾಗ್ತಾ ಇದೆ, ನಿಮ್ಮ ಐಫೈ ಜೀವನ ಬದ್ಲಾಗ್ತಾ, ನಿಮ್ಮ ಹತ್ರ ಇರುವಂತ ಐಷಾರಾಮಿ ಕಾರು ಎಲ್ಲ ಬದ್ಲಾಗ್ತಾ ಇದೆ. ಯಾವತ್ತು ನಮ್ಮ ರಾಜ್ಯದಲ್ಲಿ ಒಬ್ಬ ರಾಜಕಾರಣಿಗಳ ಮಗಳು ಒಬ್ಬ ಅಧಿಕಾರಿಗಳ ಮಗಳ ಮೇಲೆ ಅತ್ಯಾಚಾರ ಆಗತ್ತೆ, ಆವತ್ ಕಾನೂನು ಬದ್ಲಾಗ್ಬೋದೇನೋ. ಕಾನೂನ್ ಯಾಕೆ ಬದ್ಲಾಗಲ್ಲ ಅಂದ್ರೆ ನಮ್ ರಾಜ್ಯದಲ್ಲಿರುವಂತ ಅಧಿಕಾರಿಗಳೇ ರಾಜಕಾರಣಿಗಳೇ ವಿಧಾನಸೌಧದಲ್ಲಿ ಕುತ್ಕೊಂಡ್ ಪೆನ್ ಡ್ರೈವ್ ಸಿಡಿ ಅಂತ ಮಾತಾಡುವಾಗ ಇಲ್ಲಿ ಇದಕ್ಕೆ ಎಲ್ಲಿ ರಕ್ಷಣೆ ಇರುತ್ತೆ? ಅವರೇ ಪೆನ್ ಡ್ರೈವ್ ಸಿಡಿ ಅನ್ನೋವಾಗ ಇದು ಅತ್ಯಾಚಾರನೇ ಆಗಿರೋದು, ಕೊಲೆನೇ ಆಗಿರೋದು, ಎಲ್ ನ್ಯಾಯ ಕೊಡ್ತಾರೆ? ಕೊಡೋದಿಲ್ಲ. ನ್ಯಾಯದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ರಾಜಕಾರಣಿಗಳ ಮೇಲೆ ನಂಬಿಕೆ ಇಲ್ಲ. ನಾನು ಹೇಳೋದು ಈ ಊರಿನ ಜನರು ಪ್ರತಿಯೊಬ್ರು ನೀವೆಲ್ಲ ಗಟ್ಟಿಯಾಗಿ ಯಾರ ಗೊಡ್ಡ ಬೆದರಿಕೆಗೂ ದೌರ್ಜನ್ಯಕ್ಕೂ ಎದುರ್ಬೇಡಿ, ನಮಗ್ ಮಾತಾಡ್ಬೇಡಿ, ನಮ್ಮ ನ್ಯಾಯ ಕೇಳ್ಬೇಡಿ, ನಮ್ಮ ಹಕ್ಕನ್ನ ಚಲಾಯಿಸ್ಬೇಡಿ ಅನ್ನೋ ಅಧಿಕಾರ ಯಾವ ಕಾನೂನಲ್ಲೂ ಇಲ್ಲ ನಮ್ನ ತಡೆಗಟ್ಟೋದಕ್ಕೆ. ನಮ್ಮ ಭಾರತದ ಸಂವಿಧಾನದಲ್ಲಿ ನಮ್ಗೆ ಮಾತಾಡುವಂತ ಹಕ್ಕು ಕೊಟ್ಟಿದ್ದಾರೆ, ಪ್ರಶ್ನೆ ಮಾಡುವಂತ ಹಕ್ಕು ಕೊಟ್ಟಿದ್ದಾರೆ, ನಮ್ಗೆ ಏನ್ ಬೇಕೋ ಅದನ್ನ ಕೇಳುವಂತ ಹಕ್ಕು ಕೊಟ್ಟಿದ್ದಾರೆ. ಅದು ಬಿಟ್ಟು ನಮ್ಮನ್ನ ಬಾಯಿ ಮುಚ್ಚಿ ಅಂತ ಯಾವುದೇ ಕಾನೂನಲ್ಲಿ ಬರ್ದಿರ ಇದ್ದಾಗ ಹೆಂಗೆ ಪೊಲೀಸ್ ಅಧಿಕಾರಿಗಳು ನ್ಯಾಯ ಕೇಳಕ್ ಬಂದಾಗ ಅವ್ರ ಬಾಯಿ ಮುಚ್ಚುವಂತ ಕೆಲ್ಸ, ದೌರ್ಜನ್ಯ ಮಾಡುವಂತ ಕೆಲ್ಸ ಮಾಡ್ತಾರೆ ಅಂದ್ರೆ ಅವ್ರಿಗೊಂದು ಧಿಕ್ಕಾರ ಹೇಳ್ತೀನಿ ನಾನು. Because ನಿರಂತರ ಒಂದು ನಾಲ್ಕೈದು ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊಂಡ್ ಬರ್ತಾನೆ ಇದ್ದೀನಿ, ಪೊಲೀಸ್ ಅಧಿಕಾರಿಗಳ ದೌರ್ಜನ್ಯ, ರಾಜಕಾರಣಿಗಳ ಒಂದು ಚೆಕ್ ವ್ಯಾಮೋಹ, ಎಲ್ಲಾರ್ಗು ಬಾಯಿ ಮುಚ್ಚುವಂತ ಕೆಲಸ. ನಿಜವಾಗ್ಲೂ ಇಲ್ಲಿ ಅತ್ಯಾಚಾರಿಗಳನ್ನ ಪ್ರೊಟೆಕ್ಟ್ ಮಾಡುವಂತದ್ದು ಈ ಅಧಿಕಾರಿಗಳೇ. ಮೊದ್ಲು ಅವ್ರಿಗೆ ಧಿಕ್ಕಾರ ಹೇಳ್ತೀನಿ. ಮುಂದಿನ ದಿವಸದಲ್ಲಿ ಮತ ಹಾಕ್ಬೇಕೋ ಬೇಡವೋ ಅನ್ನೋದು ಚುನಾವಣೆ ಬಂದೇ ಬರುತ್ತೆ, ಬರ್ಲೇಬೇಕು, ಉತ್ತರ ಕೊಟ್ಟೇ ಕೊಡ್ತೀರಿ. ಈ ಏನು ಬಡ ಜನರಿದ್ದಾರೆ, ಕಾಡಲ್ಲಿದ್ದಂತ ಜನರನ್ನ ನಾಡಕ್ ತಂದ್ಬಿಟ್ರು. ಈಗ ಹೇಳ್ತಾರೆ ನಮ್ಮನ್ ಕಾಡಿಗೆ ಬಿಟ್ಬಿಡಿ, ನಾವ್ ಹೆಂಗೋ ಬದುಕ್ತೀರಿ, ನಮಗಿಲ್ಲಿ ರಕ್ಷಣೆ ಇಲ್ಲ, ಭಯ ಇದೆ. ಇವತ್ ಖುಷಿ, ನಾಳೆ ಇನ್ಯಾರೋ ಗೊತ್ತಿಲ್ಲ.
ಸಾಕಾಗಿದೆ ನಮ್ಗೆ ಅಂತ ಹೇಳಿ. ಇವ್ರ ಹತ್ರ ಏನಿದೆ ರೀ, ಹೆಂಗಿದಾರೆ ರೀ, ಏನಾದ್ರು ಕೇಳ್ತಾರಾ? ಕರೆಂಟ್ ಕೊಡಿ ಸ್ವಾಮಿ ನಾವೇ ಬಿಲ್ ಕಟ್ತೀನಿ ಅಂತಾರೆ, ನೀರ್ ಕೊಡಿ ಸ್ವಾಮಿ ನಾವೇ ಬಿಲ್ ಕಟ್ತೀರಿ ಅಂತಾರೆ, ರಕ್ಷಣೆ ಕೊಡಿ ಸ್ವಾಮಿ ನಾವೇ ಅದಕ್ಕೂ ಚಾರ್ಜಸ್ ಅವ್ರು ಕಟ್ತೀನಿ ಅಂದ್ರೇನು ನೀವು ಕೊಡಲ್ಲ ಅಂದ್ರೆ ನಿಮಗ್ ಮಾಡುವಂತ ಉದ್ದೇಶ ಇಲ್ಲ. ಇಲ್ಲಿ ಬದಲಾವಣೆ ಮಾಡುವಂತ ಉದ್ದೇಶ ನಿಮ್ಮಲ್ಲಿ ಇದ್ದಿದ್ರೆ ಈ ಊರಿನ ಶಾಸಕರಿಗಾಗಿ ಮೆಂಬರ್ಗಾಗಿ ಇಷ್ಟೊತ್ತಿಗೆ ಒಂದ್ C C TV camera ಆದ್ರೂ ಭದ್ರಾಪುರದಲ್ಲಿ ಬರ್ತಾ ಇತ್ತು. ಬದಲಾವಣೆಗಾಗಿ ಬಂದಿಲ್ಲ ಅಂದ್ರೆ ನೀವು ಬದಲಾಗಲ್ಲ ಅನ್ನೋದು ನಮಗ್ ಗೊತ್ತಿದೆ. ಅದಕ್ಕೋಸ್ಕರ ಬದಲಾವಣೆ ತರ್ಬೇಕು ಅನ್ನುವಂತ ಹೋರಾಟ ನಿರಂತರವಾಗಿ ಜನರ ಜೊತೆ ನಮ್ ಇದ್ದೇ ಇರುತ್ತೆ.
ಅಲ್ಲ, ಮತ್ತೆ ಇನ್ನೊಂದು ವಿಚಾರ, ಈ ಊರನ್ನ ಸಂಪೂರ್ಣವಾಗಿ ನೋಡಿದಾಗ ಎಲ್ರ ಮನೆಯಲ್ಲೂ ಕೂಡ ವಾಶ್ರೂಮ್ ಇಲ್ಲ ಅನ್ನೋದು. ಎಲ್ರ ಮನೆಯಲ್ಲೂ ಇದೆಯಾ ವಾಶ್ರೂಮ್? ತುಂಬಾ ಜನ ಏನ್ ಕೆಲವ್ರ ಮನೇಲಿ ಮಾತ್ರ ಒಂದು ಅವಶ್ಯಕತೆಗೆ ತಕ್ಕಂತೆ ಅವ್ರು ಬದುಕ್ತಾ ಇದ್ದಾರೆ, ಜೀವನ ನಡೆಸ್ತಾ ಇದ್ದಾರೆ. ಅಂತವ್ರ ಮನೆಯಲ್ಲಿ ಮಾತ್ರ ವಾಶ್ರೂಮ್ ಇರ್ತಕ್ಕಂಥದ್ದು, ಬಾತ್ರೂಮ್ ಇರ್ತಕ್ಕಂಥದ್ದು ಬಿಟ್ರೆ ಇನ್ನು ಕೆಲವ್ರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ವಾಶ್ರೂಮ್ ಇಲ್ಲ. ಓಕೆನಾ? ಹೆಣ್ಮಕ್ಳುಗಳು ನನ್ನ ಮಗಂದು ನೀವುಗಳು ಅದೇ ನಿಮ್ಮನೆ ಹೆಣ್ಮಕ್ಳನ್ನ ಹಂಗ್ ಬೇರೆ ಕಡೆ ಬೀದಿಲ್ ಬಿಡ್ತೀರೇನ್ರಿ ವಾಶ್ರೂಮ್ಗೆ? ಒಂದು ಮಾನವೀಯತೆ ಅನ್ನೋದ್ ಬೇಡ್ವಾ? ಒಂದ್ ವಾಶ್ರೂಮ್ ಇಲ್ಲ, ಒಂದ್ ನೀರಿಲ್ಲ, ಒಂದ್ ಕರೆಂಟ್ ಕೊಡಲ್ಲ, ಇನ್ನೇನ್ ಕೊಡ್ತೀರಿ ತಾವು? ಇನ್ನೇನ್ ಮಾಡ್ತೀರಿ ತಾವು? ನಿಮ್ಮನೆ ಹೆಣ್ಮಕ್ಳುಗಳಿಗೆ ಹಿಂಗೆ ಆದ್ರೆ ಸುಮ್ನೆ ಇರ್ತೀರಾ ನೀವು? ನಿಮ್ಮ ಮನೆ ಹೆಣ್ ಹೆಣ್ಮಕ್ಳಿಗೆ ಯಾರಿಗೋ ಈ ತರನ ಬ್ರೂಟಲ್ ಆಗಿ ಸಾಯಿಸ್ಬಿಟ್ಟು ಲೋಪರ್ ಸುವರ್ ನನ್ ಮಕ್ಳುಗಳು ಕತ್ತು ಗಿತ್ತು ತಿರುಗಿಸ್ಬಿಟ್ಟು ಬಿಟ್ಬಿಟ್ರೆ ಸುಮ್ನೆ ಇರ್ತೀರೇನ್ರಿ? ನಿಮ್ಮ ಮನೆ ಹೆಣ್ಮಕ್ಳಿಗೆ ಮಾತ್ರನ ಕರಾಟೆ ಕಲ್ಸ್ಕೊಂಡ್ ಕೊಟ್ಬಿಡೋದು. ಅವತ್ತಿನ ದಿನಕ್ಕೆ ಪಾಪ ಸೌಜನ್ಯ ಆ ಹೆಣ್ಮಕ್ಳಿಗೆ ಹದಿನೈದು ವರ್ಷ ಆಯ್ತು, ಯೋಗ್ಯತೆಗಳಿಗೆ ನ್ಯಾಯ ಕೊಡ್ಸೋ ಯೋಗ್ಯತೆ ಇಲ್ಲ.
ಐಷಾರಾಮಿ ಜೀವನ.
ಓಕೆ, ಅವತ್ತಿಗೆ ಅದಾಯ್ತು, ಹಂಗಿತ್ತು ಹಿಂಗಿತ್ತು ಅಂತ ಕತೆ ಕಟ್ಟು ಅಂತ ಸುವರ್ಣನ್ ಮಕ್ಳುಗಳೇ ಇರೋದು. ಅಟ್ಲೀಸ್ಟ್ ಈ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋದಕ್ಕಾಗಲ್ವೇನ್ರಿ ನಿಮ್ಗೆ? ನಾಲ್ಕೈದ್ ದಿನ ಆಯ್ತು, ಏನ್ ಮಾಡ್ತಾ ಇದ್ದೀರಿ? ಮತ್ತೆ ಇನ್ನೊಂದು ವಿಪರ್ಯಾಸ ಏನಪ್ಪಾ ಅಂದ್ರೆ, ಎಲ್ಲ ಸೋಷಿಯಲ್ ಮೀಡಿಯಾ ಅನ್ನೋದನ್ನ ಹೊರತುಪಡಿಸಿದ್ರೆ ಯಾವ ಸ್ಯಾಟಲೈಟ್ ನಲ್ಲಿ ಒಂದು ಹೆಣ್ಮಗ್ಳದು ಒಂದು ಸುದ್ದಿ ಪ್ರಸಾರ ಆಗ್ತಾ ಇದೆ, ಯಾವ ಒಂದು ನ್ಯೂಸ್ ಚಾನೆಲ್ ಗಳಲ್ಲಿ ಪ್ರಸಾರ ಆಗ್ತಾ ಇದೆ ಹೆಣ್ಮಗ್ಳದು? ಯಾಕೆ ಈ ಊರಿನವ್ರು ಯಾರು ದುಡ್ಡು ಕೊಡಲ್ಲ ಅಂತನಾ? ದುಡ್ಡು ಕೊಡೋ ಊರುಗಳಿಗೆ ಮಾತ್ರ ನಾನು ಹೋಗಿ ಸುದ್ದಿ ಪ್ರಸಾರ ಮಾಡೋದು? ನಿಮ್ಮನೇಲೂ ಹೆಣ್ಮಕ್ಳು ಇರಲ್ವಾ? ಆ ಹೆಣ್ಮಕ್ಳುಗಳಿಗೆ ಹಿಂಗೆ ಆಗಲ್ವಾ ಮುಂದಿನ ದಿನದಲ್ಲಿ? ಓ, ನಿಮ್ಮನೇಲಿ ನಿಮ್ ಕೋಟಿ ಕೋಟಿ ದುಡ್ಡು ಆ ಬೇರೆಯವ್ರ ತಲೆ ಮೇಲೆ ಹೊಡೆದು, ಬೇರೆಯವ್ರ ಹೊಟ್ಟೆ ಮೇಲೆ ಹೊಡೆದು ಇಟ್ಕೊಂಡಿರ್ತೀರಲ್ಲ, ಯಾವನ್ಗೋ ಕೊಟ್ಬಿಟ್ಟು ಲಂಚ ಕೊಟ್ಬಿಟ್ಟು ನಮ್ಮನೆ ನಾವು ಸರಿ ಮಾಡಿಸ್ಕೊಂಡ್ರೆ ಸಾಕಪ್ಪ ಅನ್ನೋ ಮನಸ್ಥಿತಿ, ಇಂಥ ಕೀಳು ಮನಸ್ಥಿತಿ ಇಟ್ಕೊಂಡ್ರೆ ಯಾರ್ರೀ ಉದ್ಧಾರ ಆಗ್ತಾರೆ? ಸ್ಮಾರ್ಟ್ ಸಿಟಿ ಮಾಡ್ಬೇಕು ನಾವು. ಸ್ಮಾರ್ಟ್ ಸಿಟಿ, ಬದ್ನೆಕಾಯಿ ಸ್ಮಾರ್ಟ್ ಸಿಟಿ. ಏನು ಈ ಊರ್ನ ನೋಡ್ತಾ ಇದ್ದೀರಾ? ಈ ಊರಿಗೆ ಒಂದ್ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಇನ್ ಯಾವ ಕಿತ್ತೋ ಸ್ಮಾರ್ಟ್ ಸಿಟಿ ಮಾಡ್ತೀರಿ ನೀವು? ಯಾವ ಕಿತ್ತೋ ಸ್ಮಾರ್ಟ್ ಸಿಟಿ ಮಾಡ್ತೀರಿ ನೀವು? ಎಲ್ಲಾರ ಹೆಣ್ಮಕ್ಳು ಎಲ್ಲಾರ ಮನೇಲೂ ಅಕ್ಕ ತಂಗಿ ಅಮ್ಮ ಹೆಂಡತಿ ಅನ್ನೋರು ಯಾರ ಮನೇಲೂ ಇಲ್ವೇನ್ರಿ? ಎಲ್ಲ ಗುಂಡ್ರುಗಳಾಗೆ ಉಟ್ಬಿಟ್ಟಿದೀವ ನಾವು.
ಒಂದ್ ಹೆಣ್ಣಿಗೆ ನ್ಯಾಯ ಕೊಡ್ರಿ ಸ್ವಾಮಿ. ಇಲ್ಲಿ ಇನ್ನೇನು ಕೇಳ್ತಾ ಇಲ್ಲ, ನ್ಯಾಯ ಅಷ್ಟೇ ಕೇಳ್ತಾ ಇರೋದು.
ನ್ಯಾಯ ಅನ್ನೋ ಪದದ ಅರ್ಥನೇ ಅವ್ರಿಗೆ ಗೊತ್ತಿಲ್ವಲ್ಲ, ಇನ್ನೆಲ್ಲಿ ಕೊಡಿಸ್ತಾರೆ?
ಅದನ್ನೂ ಕೊಡೋದಕ್ಕಾಗಲ್ಲ, ಹಾ ಅದನ್ನೂ ಕೊಡೋದಕ್ಕಾಗಲ್ಲ ತಮ್ಗೆ ಅಂತಂದ್ರೆ ಏನು? ಐದು ದಿನ ಆಯ್ತು, ಐದು ದಿನದಿಂದ ಏನ್ ಪೋಸ್ಟ್ ಮಾರ್ಟಮ್ ಕಳ್ಸಿದ್ರಲ್ಲ, ಪೋಸ್ಟ್ ಮಾರ್ಟಮ್ ಇಂದ ರಿಪೋರ್ಟ್ ಏನ್ ಬಂದಿದೆ ಅದನ್ನ ಸಾರ್ವಜನಿಕವಾಗಿ ಮೀಡಿಯಾ ಪರ್ಸನ್ಸ್ ಗಳನ್ನ ಕರೆದು ಇಡೀ ಸಮಾಜಕ್ಕೆ, ಈ ಇಡೀ ಕರ್ನಾಟಕ ನೋಡೈತೆ, ಇಡೀ ಕರ್ನಾಟಕಕ್ಕೆ ಈ ಭದ್ರಾಪುರ ಅಂದ್ರೆ ಏನು ಅನ್ನೋದು ಗೊತ್ತಾಗಿದೆ. ಈ ಭದ್ರಾಪುರದಲ್ಲಿ ಅಮಾಯಕ, ಮಾತು ಬರ್ದೇ ಇರ್ತಕ್ಕಂತ, ಕಿವಿ ಕೇಳಿಸ್ಕೊಳ್ದೆ ಇರ್ತಕ್ಕಂತ ಒಂದು ಮುಗ್ಧ ಹುಡುಗಿಗೆ ಬ್ರೂಟಲ್ ಆಗಿ ರೇಪ್ ಮಾಡಿ ಸಾಯಿಸಿದ್ದಾರೆ. ಸೊ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಈಗ್ಲಾದ್ರೂ ಏನಾದ್ರೂ ಎಚ್ಚೆತ್ಕೋಬೇಕು, ಏನಾದ್ರೂ ಮಾಡ್ಬೇಕು, ಮಟ್ಬೇಕು. ಇವತ್ತಿಗೂ ಇಲ್ವಾ? ಇಷ್ಟೇ ಬರೋದು ಒಂದ್ ಮೂರ್ ದಿನ, ನಾಲ್ಕ್ ದಿನ, ಒಂದ್ ವಾರ. ಪಾಪ ಇವ್ರನವ್ರು ಕೆಲ್ಸ ಕಾರ್ಯಗಳನ್ನೆಲ್ಲ ಕೆಡಿಸ್ಕೊಂಡು ಯಾರೋ ಬರ್ತಾರೆ, ಏನೋ ಒಂದ್ ನ್ಯಾಯ ಸಿಗ್ಬೋದೇನೋ ಅನ್ನೋ ಒಂದು ಆಶಯ ಇಟ್ಕೊಂಡು ಇವ್ರನವ್ರೆಲ್ಲ ಕಾಯ್ತಾ ಕುತ್ಕೊಳ್ಳೋದು. ಆಮೇಲೆ ಪಾಪ ಇವ್ರನವ್ರಿಗೆ ಕೆಲ್ಸ ಇರಲ್ವಾ, ಅವ್ರ ಮನೆ ಹೆಂಡತಿ ಮಕ್ಳನ್ನೆಲ್ಲ ಸಾಕ್ಬೇಕಲ್ವಾ, ಸೊ ಹೊರಗಡೆ ಹೋಗೋದು, ಅಲ್ಲಿ ಕೇಸ್ ಮುಗೀತು. ಯಾರೋ ಯಾವನೋ ಧ್ವನಿ ಎತ್ತಿ ಮಾಮೂಲಿ ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ಇನ್ಫ್ಲೂಯೆನ್ಸರ್ ಯಾರೋ ಒಬ್ಬ ಧ್ವನಿ ಎತ್ತಿ ಕೇಳಿದ್ರೆ ಅವ್ನ ವಿಡಿಯೋ ಡಿಲೀಟ್ ಮಾಡ್ಸೋದು. ಆಕ್ಚುಲಿ ಇಲ್ಲಿರೋರು ಎಲ್ರಿಗೂ ವಿಷಯ ಗೊತ್ತಾ, ಮಂಜೇಶ್ ಅನ್ನೋನು ಒಬ್ಬ ಬಂದು ಇಲ್ಲಿ ವಿಡಿಯೋ ಮಾಡಿದ್ದ ಗೊತ್ತಾ ತಮ್ಗೆಲ್ರಿಗೂನು?
ಹಾ, ಗೊತ್ತು ಸರ್.
ಅವ್ನ ವಿಡಿಯೋನ ಡಿಲೀಟ್ ಮಾಡ್ಸಿದ್ದಾರೆ.
ಡಿಲೀಟ್ ಮಾಡಿಸ್ತಾ ಇದಾರೆ.
ಅವ್ರು ರಾತ್ರಿ ಹೊತ್ತು ಸೂಪರ್ ಎತ್ಕೊಂಡಿದ್ರು.
ಆ ಅವರ ವಿಡಿಯೋನ ಡಿಲೀಟ್ ಮಾಡ್ಸಿದ್ದಾರೆ.
ಪಬ್ಲಿಕ್ ಟಿವಿದಲ್ಲಿ ಇಲ್ಲ.
ಯಾರು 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 ಡಿಲೀಟ್ ಮಾಡ್ಸಿದ್ರು?
ಅದ್ ಗೊತ್ತಿಲ್ಲ ಸರ್. ನಮ್ ನಾವು ಓದಿಲ್ಲ, ಬರ್ದಿಲ್ಲ.
ಹಾ, ಯಾಕೆ ಡಿಲೀಟ್ ಮಾಡ್ಸಿದ್ರು? ಯಾಕೆ ನ್ಯಾಯ ಕೇಳೋದೇ ತಪ್ಪ? ಇದು ಖಂಡಿತವಾಗಿ ಡಿಲೀಟ್ ಆಗುತ್ತೆ, ಓಕೆನಾ? ನ್ಯಾಯ ಕೇಳುವಂತ ಮನಸ್ಥಿತಿ ಮತ್ತೆ ಯಾವುದೇ ಒಂದು ಅಪೇಕ್ಷೆಗೊಳಗಾಗದೆ ಇರ್ತಕ್ಕಂಥ ಮನಸ್ಥಿತಿಗಳು ಯಾರ್ಯಾರು ಇರ್ತಾರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಬೆಂಬಲ ಕೊಡುವಂತ ಮನಸ್ಥಿತಿ ಮಾಡಲ್ಲ. ಸೊ ತಾವೆಲ್ರೂ ಕೂಡ ಅರ್ಥ ಮಾಡ್ಕೊಳ್ರಿ, ಇಂಥ ಕಚಡ ನನ್ನ ಮಕ್ಳು ಏನಾದ್ರು ಕಾಣಿಸಿದ್ರೆ ಯಾರ್ ನಮ್ ಪಕ್ಕದಲ್ಲೇ ಇರ್ಬೋದು, ಇಂಥ ಕಾಮುಕರು ನಮ್ಮ ಅಕ್ಕ ಪಕ್ಕದಲ್ಲೇ ಇರ್ತಾರೆ. ಅಂತವ್ರ ಕಣ್ಣಿಗೆ ಬಿದ್ದಾಗ ನರ ಕಟ್ ಮಾಡ್ಬೇಕು. ಇನ್ ಮುಂದೆ ಸರ್ಕಾರ ಏನೋ ನ್ಯಾಯ ಕೊಟ್ಬಿಡುತ್ತೆ ಅಂತ ಕಾಯ್ದು ಕಾದು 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 ಎಷ್ಟು ಮುಗ್ಧ ಹೆಣ್ಮಕ್ಳು ಜೀವನ ಹಾಳಾಗೋಗ್ತಾ ಇದಾರೆ, ಎಷ್ಟು ಹೆಣ್ಮಕ್ಳು ಮುಗ್ಧ ಜೀವನ ಹಾಳಾಗೋಗ್ತಾ ಇದೆ. ಮೊನ್ನೆ ಅಫಿಷಿಯಲ್ ಟಾಪ್ ಮಾಡ್ಬೇಕು ಹುಬ್ಬಳ್ಳಿಲಿ, ಆ ಹುಡುಗಿ ಇದೇನ್ ಮ್ಯಾಟ್ರ್ ಆಗುತ್ತೆ, ಶೂಟ್ ಔಟ್ ಮಾಡಿ ಬಿಸಾಕ್ತಾರೆ. ನಮ್ಮ ಒಂದ್ ಈ ಸರೌಂಡಿಂಗ್ ನಲ್ಲಿ ಯಾಕಿಲ್ಲ ಆತರ? ಏನ ಕಾನೂನಿನ ತಪ್ಪ ಅಥವಾ ನಮ್ದೇ ತಪ್ಪ? ಆಗ್ಲೇ ನಮ್ಮ ಸಂಧ್ಯಾ ಮೇಡಮ್ ನವ್ರು ಹೇಳ್ದಂಗೆ ಎಲ್ಲಾರ್ನು ತಗೊಂಡೋಗಿ ಅಡ ಇಟ್ಬಿಡ್ರಿ ಸ್ವಾಮಿ ಸುಮ್ನ ತಗೆ. ಅಡ ಇಟ್ಬಿಟ್ಟು ನಾವ್ ಅಲ್ಲಿ ಏನ್ ಮೆಟ್ಟೋಲಿ ಅಂದ್ರೆ ಮೆಟ್ಟೋಲ್ದು ಬಿಡ್ತೀವಿ ಆತಾಗೆ. ಅಡ ಇಟ್ಬಿಡ್ರಿ ಎಲ್ಲ ತಗೊಂಡೋಗಿ ನಮ್ಮನ್ನು. ನಿಮ್ಮ ಅವಾಗಾದ್ರೂ ನಿಮ್ಮ ಒಂದು ಹಣದ ವ್ಯಾಮೋಹ ಕ್ಲಿಯರ್ ಆಗ್ಬೋದೇನೋ.
ಇನ್ನು ಇನ್ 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 ಎಂತವ್ರು ಬೇಕ್ರಿ, ಇನ್ ಎಂತ ಜನಗಳು ಬೇಕ್ರಿ ನಿಮ್ಗೆ?
ಇಲ್ಲಿ ಏನಂದ್ರೆ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಊರಿನ ಜನರು ಕೊಳೆ ಆಗಿದ್ರೇನು, ಊರಿನ ಜನರು ಬಟ್ಟೆ ಕೊಳೆ ಆಗಿದ್ರೇನು, ಈ ಊರಿನ ಹೆಸರು, ಈ ಊರಿನ ಕ್ಷೇತ್ರದಲ್ಲಿರುವಂತ ರಾಜಕಾರಣಿಗಳ ಹೆಸರು, ರಾಜಕೀಯ ಪಕ್ಷಗಳ ಹೆಸರು ಮಾತ್ರ ಕೊಳೆ ಆಗ್ಬಾರ್ದು. ಅದನ್ನ ರಕ್ಷಣೆ ಮಾಡ್ಕೊಳ್ತಾರೆ ಜನ. ಏನೇ ಆಗ್ಲಿ ರಕ್ಷಣೆ ಮಾಡೋದೇನು, ನಮ್ಮ ಹೆಸರು ಉಳಿಬೇಕು, ನಮ್ಮ ಗ್ರಾಮದ ಹೆಸರು ಉಳಿಬೇಕು, ನಮ್ಮ ಕ್ಷೇತ್ರದ ಹೆಸರು ಉಳಿಬೇಕು. ಯಾಕಂದ್ರೆ ಮುಂದಿನ ಚುನಾವಣೆ ಚುನಾವಣೆಗೆ ಪೆಟ್ಟು ಬೀಳುತ್ತಲ್ವಾ. ಇಲ್ಲಿ ನಾನ್ ಕೇಳ್ಕೊಳ್ಳೋದು ಭದ್ರಾಪುರದ ಎಲ್ಲಾ ಜನರಿಗೆ, ಹಣಕಾಸಕ್ಕೆ ಯಾರು ಬಲಿ ಆಗ್ಬೇಡಿ, ನ್ಯಾಯಕ್ಕೋಸ್ಕರ ಎಲ್ಲಾರು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ನಿಂತ್ಕೊಳ್ಳಿ. ಅಮ್ಮಮ್ಮ ಅಂದ್ರೆ ಏನ್ ಮಾಡ್ಬೋದು, ನಮ್ಮ ಮೇಲೆ ಒಂದ್ ಎಫ್ ಐ ಆರ್ ಹಾಕ್ಬೋದಾ, ಜೈಲಿಗೆ ಕಳ್ಸ್ಬೋದಾ, ಬೇಲ್ ಸಿಗುತ್ತಾ, ಬರ್ಬೋದಾ? ನಾವ್ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ ಒಳಕ್ ಹೋದ್ರೇನು ಏನು ಆಗೋದಿಲ್ಲ. ನಮ್ಮ ಧ್ವನಿ ಮುಚ್ ಮುಚ್ಚಾಕುವಂತ ಕೆಲ್ಸ ಮಾಡ್ತಾರೆ. ಅದ್ ಮುಚ್ಚಾಕ್ಬಾರ್ದು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಬೇಕು. ಬಡವ್ರಾಗ್ಬಿಟ್ರೆ ಏನ್ರಿ, ಎಲ್ಲಾರು ತಿನ್ನೋದ್ ಅದೇ ಊಟ ಅಲ್ವಾ? ಬೆಳಗ್ಗೆ ಆದ್ರೆ ಅದೇ ಟಾಯ್ಲೆಟ್ ಅಲ್ವಾ? ಅವರೆಲ್ಲ ಅಫಿಷಿಯಲ್ ಆಗಿ ಹೋಗ್ತಾರೆ, ನೀವೆಲ್ಲ ಇಲ್ಲೇ ಕಾಡಲ್ಲಿ ಅಲ್ಲಿ ಇಲ್ಲೆಲ್ಲ ಕುತ್ಕೊಳ್ತೀರ, ಇಷ್ಟ ತಾನೆ ತಿನ್ನೋದ್ ಅದೇ ಅಲ್ವಾ? ಏನೋ ಸಪ್ರೇಟ್ ಆಗಿ ತಿಂತಾರ ಅವ್ರು? ಬೇರೆ ಏನಾದ್ರು ವಿಚಿತ್ರವಾಗಿ ತಿಂತಾರ? ಎಂತದ್ದು ಇಲ್ಲ. ಬೆಳಗ್ಗೆ ಅವ್ನ್ ಎದೊಳ್ಳೇಬೇಕು, ರಾತ್ರಿ ಮಲಗ್ಲೇಬೇಕು. ಒಂದಲ್ಲ ಒಂದ್ ದಿವ್ಸ ನನಗಾಗ್ಲಿ ಅವ್ರಿಗಾಗ್ಲಿ ಸಾವು ಬಂದೇ ಬರುತ್ತೆ. ಬಟ್ ಆದ್ರೆ ಏನ್ ಮಾಡ್ತಾ ಇದೀರಾ ಬದುಕಿದ್ದು? ಸಮಾಜಕ್ಕೆ ಏನ್ ಮಾಹಿತಿ ಕೊಡ್ತಾ ಇದೀರಾ? ಮುಂದಿನ ಪೀಳಿಗೆಗಳು ಇಲ್ಲಿ ಎಷ್ಟು ಜನ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಳಿದಾರೆ, ಅವ್ರ ಮುಂದೆ ಹೆಂಗ್ ಬದುಕ್ಬೇಕು? ನಾವೆಲ್ಲ ಬೆಂಗಳೂರಲ್ಲಿ ಇರ್ತೀರಿ, ಇವತ್ ನಾವು ಹೋಗ್ತೀರಿ, ಇನ್ ಸ್ವಲ್ಪ ಹೊತ್ತಿದ್ ಹೋಗ್ತೀರಿ, ನೆಕ್ಸ್ಟ್ ಏನ್ ಇವ್ರಿಗೆ ಏನಾದ್ರೂ ಆಯ್ತು, ಏ ಅವ್ನ್ ಯಾವನ ಟಿವಿದಲ್ಲಿ ಬಂದ, ನಾನು ಟಿವಿದಲ್ಲಿ ಬರೋಣ ಬಿಡು ಮಾಡ್ಬಿಟ್ಟು ಅಂತ ಯಾವನಾದ್ರೂ ಏನಾದ್ರೂ ಮಾಡಿದ್ರೆ ಏನ್ ರಕ್ಷಣೆ ಇದೆ? ಎಲ್ಲಾ ಹೆಣ್ಮಕ್ಳಿಗೆ ಹೇಳೋದ್ ನಾನ್ ಇಷ್ಟೇ, ಯಾರು ಐದ್ ಗಂಟೆ ಮೇಲೆ ಎಲ್ಲೂ ಹೋಗ್ಬೇಡ್ರಿ. ಅಂಡ್ ಯಾರ್ಯಾರ್ ತಾಯಂದ್ರಿದ್ದೀರಾ, ತಂದ್ರೆ ತಂದೆರಿದ್ದೀರಾ, ನಿಮ್ ಮನೇಲಿ ಹೆಣ್ಮಕ್ಳಿರ್ಲಿ ಗಂಡ್ ಮಕ್ಳಿರ್ಲಿ, ದಯವಿಟ್ಟು ನಿಮ್ ರಕ್ಷಣೆ ನೀವು ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳನ್ನ ಕಾಪಾಡ್ಕೊಳ್ಳೋದ್ ನಿಮ್ಮ ಜವಾಬ್ದಾರಿ.
ಅಷ್ಟೇ ಮೇಡಮ್.
ಒಂಟಿಯಾಗಿ ಯಾರನ್ನೂ ಕಳಿಸ್ ಪೊಲೀಸ್ ಅಧಿಕಾರಿ, ರಾಜಕಾರಣಿ ಸತ್ತು ಎಣ ಆಗಿ ನಾಲ್ಕೈದ್ ದಿವ್ಸ ಆದ್ಮೇಲೆ ಬರ್ತಾರೆ ಹೊರ್ತು, ಯಾಕಂದ್ರೆ ಅವ್ರ ಮಕ್ಳು ಎ ಸಿ ಕಾರು, ಐಷಾರಾಮಿ ಜೀವನ, ಬಿಂದಾಸಾಗೆ ಒಳ್ಳೆ ಗನ್ ಮ್ಯಾನ್ ಪ್ರೊಟೆಕ್ಷನ್ ಕೊಡ್ತಾರೆ. ನಿಮಗ್ ಪ್ರೊಟೆಕ್ಷನ್ ಇಲ್ವಲ್ಲ?
ಏನು ಕೊಡೋದಿಲ್ಲ ಮೇಡಮ್ ನಮ್ಗೆ, ಏನು ಕೊಡಲ್ಲ.
ಆ ನಿಮಗ್ ಪ್ರೊಟೆಕ್ಷನ್ ಇಲ್ವಲ್ಲ, ಯಾರ್ ಬಂದ್ ಕಾಪಾಡ್ತಾರೆ?
ನಾವ್ ನಮ್ ಜೀವಕ್ಕೆ ನಾವೇ ಕಾರಣ.
ಕಾಪಾಡೋದಿಲ್ಲ. ಸೊ ನಾನ್ ನಿಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡೋದು, ನಿಮ್ ನಿಮ್ ಮಕ್ಕಳ ಜವಾಬ್ದಾರಿ ನಿಮ್ದು. ಪ್ರತಿಯೊಬ್ರು ನಿಮ್ಮ ಮಕ್ಳು ಮನೇಲಿ ಇದಾರ, ಹೊರ ಎಲ್ಲಿ ಹೋದ್ರ, ಏನೇ ಕೆಲ್ಸ ಇರ್ಲಿ, ನಿಮ್ ಮಕ್ಕಳ ಮೇಲೆ ಕಣ್ಣಿಡಿ, ನಿಮ್ ಹೆಣ್ಣು ಮಕ್ಕಳ ಮೇಲೆ ಕಣ್ಣಿಡಿ. ಯಾವನು ಬರಲ್ಲ ರೀ. ಒಂದು ಕಾಮ ಅನ್ನೋದು ಕೆಟ್ಟ ಕೆರ ಹಡ್ದಿದೆ ಈ ರಾಜ್ಯದಲ್ಲಿ. ಏನ್ ಸಿಗುತ್ತೆ ಅದ್ರಲ್ಲಿ? ಅಷ್ಟು ತೀಟೆ ಇತ್ತಂದ್ರೆ ಯಾವನ್ ಅತ್ಯಾಚಾರ ಮಾಡ್ತಾನೆ, ಹೋಗ್ರಿ ನಿಮ್ ಹೆಂಡತಿ ಮಕ್ಳ ಹತ್ರ, ಹೋಗ್ರಿ ನಿಮ್ ತಾಯಿ ಹತ್ರ, ಹೋಗ್ರಿ ನಿಮ್ ಮಕ್ಳ ಹತ್ರ, ನಿಮ್ ಅಕ್ಕ ತಂಗಿರ ಹತ್ರ ಹೋಗ್ರಿ, ಅತ್ಯಾಚಾರ ಮಾಡಿ ಸಾಯಿಸ್ರಿ. ಯಾಕ್ ಕಂಡೋರ್ ಮನೆ ಹೆಣ್ಮಕ್ಳನ್ನ ಕೇಳೋರ್ ಮಾಡೋರ್ ಇಲ್ಲ ಅಲ್ಲ, ಎಲ್ಲಾರು ಒಗ್ಗಟ್ಟಾಗಿ ಧ್ವನಿ ಎತ್ತಬೇಕು. ಮೊದ್ಲಂತಿಲ್ಲ ಸಮಾಜ. ನಮ್ಮ ಧ್ವನಿನ ನಾವ್ ಎತ್ತೇ ಎತ್ತೀರಿ. ಎಷ್ಟೇ ಕೇಸ್ ಹಾಕ್ಲಿ, ಎಷ್ಟೇ ವಿಡಿಯೋ ಡಿಲೀಟ್ ಮಾಡಿಸ್ಲಿ, ಅದಕ್ಕೆಲ್ಲ ನಾವ್ ಜಗ್ಗೋದು ಇಲ್ಲ, ಕುಗ್ಗೋದು ಇಲ್ಲ. ನಮ್ಮ ಸೌಜನ್ಯ ವಿಚಾರದ್ರಲ್ಲಿ ಎಂತೆಂತ ದೊಡ್ಡ ವ್ಯಕ್ತಿಗಳನ್ನೇ ನೋಡ್ಬಿಟ್ಟಿದೀರಿ, ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಾ ಇರುವಂತ ರಾಜಕಾರಣಿಗಳನ್ನೇ ನೋಡಿದ್ದೀವಿ. ಅವಳಿಗೂ ನ್ಯಾಯ ಸಿಗುತ್ತೆ, ಇವಳಿಗೂ ನ್ಯಾಯ ಸಿಗುತ್ತೆ. ಕೆಟ್ಟದು ಕ್ಷಣದಲ್ಲಾಗತ್ತೆ. ಒಳ್ಳೇದಾಗ್ಬೇಕಂದ್ರೆ ತುಂಬಾ ಸಮಯ ಆಗತ್ತೆ. ತಾಳ್ಮೆಯಿಂದ ಕಾಯ್ಬೇಕು, ನಾವೆಲ್ಲ ಎಚ್ಚೆತ್ಕೊಳ್ಬೇಕು, ಪ್ರತಿಯೊಬ್ರು ಬದ್ಲಾಗ್ಬೇಕು. ಇದು ನನ್ನ ಅವೇರ್ನೆಸ್. ಓ ಕೇಳಿ, ಯಾವನಾದ್ರೂ ಮೆಂಬರ್ ಫೋನ್ ಎತ್ತಿಲ್ಲ ಅಂದ್ರೆ ನಮ್ ಊರಲ್ಲಿ ಗಲೀಜಿದೆ ಕ್ಲೀನ್ ಮಾಡಿ, ಮತ ಹಾಕಿಲ್ವಾ? ಒಂದೇ
ಮತ್ತೆ ಈ ಊರಿ ಎಲ್ಲ ಒಂದು ಏನಂತಾರೆ ಯೂತ್ಸ್ ಏನಿದಾರಲ್ಲ, ಯೂತ್ಸ್ ಗಳಿಗೆ ನಾವು ಕೇಳ್ಕೊಳ್ಳೋಂತಾರ ಹುಡುಗರುಗಳಿಗೆಲ್ಲ ಕೇಳ್ಕೊಳ್ತಕ್ಕಂಥದ್ದು, ದಯವಿಟ್ಟು ನಮ್ ನಮ್ ನಂಬರ್ಗಳನ್ನ ತಗೊಳ್ರಿ. ಸೊ ನಿಮ್ಮೂರ್ನಲ್ಲಿ ಯಾರಾದ್ರೂ ಈ ತರ ಸಮಸ್ಯೆ ಮಾಡ್ತಾ ಇದಾರೆ, ಇಲ್ಲಿನ ಎಂ ಪಿಗಳು, ಎಂ ಎಲ್ ಎಗಳು ಅಥವಾ ಕಾರ್ಪೊರೇಟರ್ಸ್ ಅಥವಾ ಗ್ರಾಮ ಪಂಚಾಯತಿಯರೋ ಯಾರಾದ್ರೂನು ಈ ತರ ನೀವು ಹೇಳಿದ ಕೆಲಸ ಮಾಡ್ತಾ ಇಲ್ಲ ಅಂತ ಅಂದಾಗ ಅವ್ರು ಇರೋದೇ ಸಾರ್ವಜನಿಕರ ಸೇವೆ ಮಾಡೋದಕ್ಕೋಸ್ಕರ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ರಿ. ಅವ್ರು ಇರೋದೇ ಸಾರ್ವಜನಿಕರ ಸೇವೆ ಮಾಡೋದಕ್ಕೋಸ್ಕರ, ನಿಮ್ ಸೇವೆ ಮಾಡೋದಕ್ಕೆ ಅಂತಾನೆ ಇರೋದು. ಅವ್ರನ್ನ ಗೆಲ್ಸಿರೋದು ನೀವುಗಳೇನೆ. ಸೊ ಏನಾದ್ರೂ ತಪ್ಪಾಗ್ತಾ ಇದೆ ಅಂದ್ರೆ ದಯಮಾಡಿ ನಮ್ಗೆ ನಮ್ ಚಾನಲ್ ಕಳಿಸ್ಕೊಂಡ್ ಕೊಡ್ರಿ, ನಾವ್ ಹಾಕ್ತೇವೆ. ಅವ್ನ್ ಯಾರಾದ್ರೂ ಆಗಿರ್ಲಿ, ನ್ಯಾಯ ಇಲ್ಲ ಅಂತಂದಾಗ ಯಾರಾದ್ರೆ ನಮ್ಗೇನು?
ಯಾರಾದ್ರೂ ಭದ್ರಾಪುರದಲ್ಲಿ ಒಂದು ಓದಿರೋ ಅಂತ ಹುಡುಗ ಒಂದ್ ವಾಟ್ಸಪ್ ಗ್ರೂಪ್ ಭದ್ರಾಪುರ ಅಂತ ಮಾಡಿ ಒಬ್ಬ ಹ್ಯಾಂಡಲ್ ಮಾಡ್ಲಿ, ಎಲ್ಲಾರು ಇರ್ತೀರಿ.
ಹಾ ಹಾ ನೋಡ್ ಅವಾಗ ಯಾರೋ ಒಬ್ರು ಇದ್ರು.
ಇಲ್ಲಿ ಏನೇ ನಡೀಲಿ ಹಾಕಿ ವಾಟ್ಸಪ್ ಗ್ರೂಪ್ಗೆ, ಏನಾದ್ರೂ ಆಗ್ಲಿ ಇಲ್ಲಿ ವಾಟ್ಸಪ್ ಗ್ರೂಪ್ ಹಾಕಿ, ನಾವ್ ಇರ್ತೀರಿ. ಅದೇನಿದೆಯೋ ಇಮಿಡಿಯೇಟ್ ಆಗಿ ಅದ್ರ ಮೇಲೆ ತಗೊಳ್ಳೋಂಥದ್ ನೋಡ್ತೀರಿ. ಎಲ್ಲೋರೋರ್ ನಾವ್ ಬರಕ್ಕಾಗಲ್ಲ ಸಡನ್ ಆಗಿ, ಎರಡ್ ಮೂರ್ ಗಂಟೆ ಆಗೇ ಆಗತ್ತೆ. ವಾಟ್ಸಪ್ ಗ್ರೂಪ್ ಯಾರಾದ್ರೂ ಒಬ್ಬ ಎಜುಕೇಟೆಡ್ ಕ್ರಿಯೇಟ್ ಮಾಡಿ, ನಮ್ ನಂಬರ್ಸ್ ಆಡ್ ಮಾಡಿ, ಏನೇ ಇರ್ಲಿ, ಎಂತ ಸಮಸ್ಯೆನೇ ಇರ್ಲಿ ಹಾಕ್ರಿ, ತೋರ್ಸೋಣ ಭದ್ರಾಪುರ ಏನನ್ನೋ ತೋರ್ಸೋಣ ಎಲ್ಲಾರ್ಗುನು. ನಿಮಗ್ ರಕ್ಷಣೆ ಬೇಕಂದ್ರೆ ಇವೆಲ್ಲ ನಾವ್ ಮಾಡ್ಲೇಬೇಕು. ನೀವೆಲ್ಲಾರು ಒಗ್ಗಟ್ಟಾಗಿರಿ, ಯಾರು ಎದುರ್ಕೊಳ್ಬೇಡಿ, ಯಾರು ಆರ್ ಗಂಟೆ ಮೇಲೆ ಆಚೆ ಹೋಗ್ಬೇಡಿ, ಆಯ್ತಾ? ಈ ಹೆಣ್ಮಗ್ಳು ಕಟ್ ಮಾಡಿ ಮಾಡಿ.